ಹಾಯ್ ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಒಂದು welcome. ಇವತ್ತು ನಾವು ಆಡ್ತಾ ಇದ್ದೀವಿ ಒಂದು Game, ಅಗದಿ ಮಸ್ತ್ ಆದ ಒಂದು Game. ಮತ್ತು ಈ ಗೇಮ್ನ ಹೆಸರು ಏನಪ್ಪ ಅಂದರೆ subway horror ಅಂತ ಒಂದು Game ನಾನು ಒಳಗಡೆ ಹೋಗಿ ಫ್ಯೂಚರ್ ನೋಡೋಣ, ಮತ್ತು ಅಗದಿ ಇಮ್ಯಾಜಿನ್ ಹೆಂಗಿರುತ್ತೆ ಅಂತ ನೋಡೋಣ. ಮತ್ತು ಗೊಂಬೆ ಗಿಂಬಿ ಅಮ್ಮ ಅಗದಿ ಮಸ್ತ್ ಇರುತ್ತೆ Mobile Game. ಬನ್ನಿ ಹಾಗಾದ್ರೆ ಹೋಗಿ ಒಳಗಡೆ ಗೇಮನ್ನ ಆಡಿ ಮತ್ತು ವಿನ್ ಆಗಿ ಬರೋಣ. ಮತ್ತು ಲಾಸ್ಟ್ ಟೈಮ್ ಒಂದನೇ ಚಾಪ್ಟರ್ ಆಡಿಬಿಟ್ಟಿದ್ದೀನಿ, ಇವಾಗ ಎರಡನೇ ಚಾಪ್ಟರ್ ಆಡ್ತಾ ಇದ್ದೀರಿ. ಬನ್ನಿ ಹಾಗಾದ್ರೆ ಹೋಗೋಣ ಒಳಗಡೆ.
ಓಕೆ, ಯಾನೇ ಚಾಪ್ಟರ್ನ ಕ್ಲಿಕ್ ಮಾಡಿದ್ವಿ ಮತ್ತು ನಾವು ನಮ್ಮ Game ಒಳಗಡೆ ಬಂದ್ವಿ. ಓಕೆ, ಯಾನೇ ಗೇಮ್ದಲ್ಲಿ ಏನಿದೆ ನೋಡೋಣ.
This developer looks tired.
ಓಕೆ, ಇವಾಗ ಜಿಗಾಗುತ್ತಾನ, ಇಲ್ಲಿ ಕಾಮೆಂಟ್ ಬಂದಿದ್ದೈತಿ, ಇಲ್ಲಿ Coin ಹಾಕಬೇಕಂತೆ.
This is Claw Machine.
ಈ coin ಹಾಕಬೇಕಂದ್ರೆ ನನ್ನ ಕಡೆ ಓಕೆ ಇಲ್ಲಿ computer ಏನೋ ಅಂತ ಇದ್ದಾರೆ.
Of course I need money for using. It's me, Mario.
Okay, ಕಂಪ್ಯೂಟ್ರಲ್ಲಿ ಹೋದೆ, ಸಾರಿ ಕಂಪ್ಯೂಟರ್ ಲ್ಯಾಪ್ಟಾಪ್ ಅಲ್ಲ, ಲ್ಯಾಪ್ಟಾಪಲ್ಲಿ ಹೋಗಿ ಅವನ ಕಡೆ ನಾನು ಗಿಟಾರನ್ನ ಇಸ್ಕೊಂಡು ಮತ್ತು ಇಲ್ಲಿ ಒಂದು ಓಕೆ ಇದಕ್ಕೆ ನಾವು ಕ್ಲಿಕ್ ಮಾಡಿದ್ರೆ ನಮಗೆ ಒಂದು ಕಾಯಿನ್ ಸಿಗ್ತಾಯಿದೆ. ಓಕೆ, ಇದಕ್ಕೊಂದು ಕಾಯಿನ್ ಸಿಕ್ತು. ಮತ್ತು ಎಲ್ಲೆಲ್ಲ ಕಾಮೆಂಟ್ ಹಾಕಿದ್ದಾರೆ ಅಲ್ಲೆಲ್ಲಿ ಹೋಗಿ ನಾವು ಕಾಯಿನ್ ಕಲೆಕ್ಷನ್ ಮಾಡ್ಕೋಬೇಕು. ಓಕೆ, ಇವಾಗ ಡ್ಯಾನ್ಸ್ ಮಾಡ್ತಾ ಇದ್ದಾನೆ.
Need help to get out of the matrix?
Okay okay, ಇಲ್ಲೊಂದು ಐತಿ, ಇಲ್ಲೊಂದು ತೊಗೊಳ. 5 ಕಾಯಿನ್ ನನಗಂತೂ ಆಲ್ರೆಡಿ ಸಿಕ್ತು.
Game available on Android, iOS, and web version on itch.io.
ಏನಾಯ್ತು ಇದು game? Okay,
All music generated by AI.
AI.
Don't be afraid of copyright.
Okay, ನಾವು this you AI voice 10 ಏನೋ ಬರ್ತಾರಪ್ಪ, ಅಮೇಜಿಂಗ್ ಅಲ್ಲ. 8 9 ನನಗೆ ಸಿಕ್ಕಿದೆ. ಇದಕ್ಕಾಗಲೇ ಮಾಡಿನಲ್ಲ. ಓಹೋ ಸಾರಿ, ಟಾಪ್ ಡಮ್ ಅಂತಪ್ಪ ಯಪ್ಪ. ಇಲ್ಲಿ ನಾವು ಕಾಯಿನ್ ಹಾಕ್ಬೇಕಂತೆ, ಏನು ಸಿಗತ್ತೆ ಅಂತ ನೋಡೋಣ. ಓಕೆ, ವಾವ್ ವಾವ್, ಓಕೆ ಗೊಂಬೆ ಸಿಕ್ತು. ಇದಕ್ಕೆ ನಾವು ಕಾಯಿನ್ ಹಾಕೋಣ. ಓಕೆ, ವಾವ್, ಗುಳಿಗೆ ಸಿಕ್ತು. ಇದಕ್ಕೆ ನಾವು ತೊಗೊಂಡು ಮತ್ತೊಮ್ಮೆ ಕಾಯಿನ್ ಹಾಕೋಣ. ಓಕೆ, ಮತ್ತೇನು ಸಿಗತ್ತೆ ಇವಾಗ? ಓಕೆ, ಕೋಲಿ ಸಿಕ್ತಲ್ಲ, ಇದಕ್ಕೆ ನಾವು ಮತ್ತೆ ಕಾಯಿನ್ ಹಾಕ್ತಾ ಇದ್ದೀವಿ. ಓಕೆ, ಮತ್ತೇನು ಸಿಕ್ತಪ್ಪ? ಓಕೆ, ಎಲ್ಲ ಕಾಯಿನ್ ಹಾಕಿಬಿಡೋಣ, ಮತ್ತೇನಿದೆ? ಓಕೆ ಓಕೆ, ಓಹೋ, ಇದು ತೊಗೊಂಡೋಗಿ ಅವ್ನು ಕೊಡ್ಬೇಕನ್ಸತ್ತು. ಎಲ್ಲರಿಗೂ ಒಂದೊಂದು ಆಟಕ್ಕೆ ಸಾಮಾನು ಕೊಡಬೇಕು. ಅಜ್ಜಿ ಅಜ್ಜಿ ನನಗೇನು ತಂದಿ ಅಂದರೆ ನಾನು ನಿನಗೆ ತಂದಿದ್ದೀನಿ ಸಾಮಾನು. ಹಾಂ, ಯಾವ ಸಾಮಾನು? ಆಟ ಆಡೋ ಸಾಮಾನು. ತಡಿ ತೊಗೊಂತೀನಿ, ಮತ್ತೆ ಇನ್ನೂ ಎರಡದಾವು, ಆಮೇಲೆ ಕೊಡೋಣಂತ. ಓಕೆ, 8 ಕಾಯಿನ್ ಯೂಸ್ ಮಾಡ್ಕೊಂಡ್ಬಿಡ್ತೀನಿ. ಹಾ ಹಾ, ಇದನ್ನು ಗುಳಿಗೆ ತಾನೆ, ಗುಳಿಗೆ ತಾನೆ ಅಲ್ಲ, ಸೋಪು. ಸಾಬೂನ್ ಹಚ್ಕೋಲಿ, ಸಾಬೂನ್ ಹಚ್ಕೋಲಿ, ಸಾಬೂನ್ ಹಚ್ಕೊಂಡು ಗಮ್ಮನಂತ ನಾರು ಬೇಡಿ. ಓಕೆ, ಇದನ್ನು ನಾವು ತೊಗೊಂಡು ಮತ್ತೆ ಇವಾಗ ನಾವು ಮೊಬೈಲ್ನ ಯಾರಿಗೆ ಕೊಡಬೇಕು ಅನ್ನೋ ನೋಡೋಣ. ಇದಕ್ಕೆ ಇದು ಕೊಟ್ಟರೆ ನಡೆಯಂಗಿಲ್ಲ, ಇದಕ್ಕೆ ಇದು ಕೊಟ್ಟರು ನಡೆಯಂಗಿಲ್ಲ, ಇದಕ್ಕೆ ಓಕೆ ನೆಟ್ವರ್ಕ್ ತೊಗೊಂಡು ಹೋದಲ್ಲವ. ಇದಕ್ಕೆ ಏನು ಕೊಡಬೇಕಪ್ಪ? Mobile ಕೊಟ್ಟರು ನಡೆಯಂಗಿಲ್ಲ, ಇದು ಕೊಟ್ಟರು ನಡೆಯಂಗಿಲ್ಲ, ಇದು ಕೊಟ್ಟರು ನಡೆಯಂಗಿಲ್ಲ, ಕೋಳಿ ಕೊಟ್ಟರು ನಡೆಯಂಗಿಲ್ಲ, ಇದು ಕೊಟ್ಟರು ನಡೆಯಂಗಿಲ್ಲ. ಏನು ಕೊಡ್ಬೇಕು? Mobile ಕೊಡ್ಬೇಕಾ ನಿನಗೆ? ಇದನ್ನು ಓಕೆ, ಸಾಬೂನು ಕೊಡ್ಬೇಕಾ ನಿಮ್ಗೆ? ಬಾ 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 ಬಾ. ಇವನಿಗಂತೂ ಹಾಡು ಹಾಡಾಕೋತನ ಕಿವ್ಯಾಗ ಹಾಕೊಳೋದು ಕೊಡ್ಬೇಕು, ಹಿಂಗೆ ಗೊತ್ತಾಯ್ತು ನನಗೆ. ಇವಂಗಂತೂ ಗುಳಿಗೆ ಕೊಡ್ಬೇಕು ಅನ್ಸತ್ತೆ ನನಗೆ. ಈ ಹಿ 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 ಒಂದೊಂದಂತೂ ಪಕ್ಕ ಗೊತ್ತಾಗತ್ತ. ಇದಕ್ಕೆ ಅಂತೂ ನನ್ನ ಕೈನ ಕೊಡ್ಬೇಕು ಅನ್ಸತ್ತೆ. ಹೋಗಿ ನಿಂತ್ರಲ್ಲ ಎಲ್ಲರೂ. ಹಾಂ, ಎಲ್ಲರೂ ಸಾಲಕ್ಕೆ ನಿಂತ್ರಪ್ಪ, ನಾ ಹೇಳ್ದಂಗೆ ಮಾಡ್ರೇನು ಈ ಬಾಕ್ಲನ ಮುರಿಬೇಕಂತ ನಾ ಹೇಳ್ತಾ ಇದ್ದೀನಿ. ನನ್ನ ಮಾತು ಕೇಳ್ತಾರಪ್ಪ ಇವರು.
ಓಕೆ, ಓ ಬ್ಲಾಸ್ಟ್ ಆತ. ಇಲ್ಲ, ದೊಡ್ಡ ಮನುಷ್ಯ ಆದಪ್ಪ ಇವ. ಓಕೆ, ದೊಡ್ಡ ಮನುಷ್ಯ ಬಾಕಲ ಮೂರ್ತಿ ಈಗ. ಓ ಮೈ ಗಾಡ್, ಮುರ್ಕೊಂಡು ಹೋದ. ಇನ್ನೂ ನಾಲ್ಕೈದು ಸಾಮಾನು ಹೋದ ನೋಡಿ. ಏನು ಮಾಡಬೇಕು ನಾನು? ತೊಗೊಂಡು ಏನು ಮಾಡಲಿ, ನಾ ತೊಗೊಂಡು ಏನು ಮಾಡಲಿ, ನಾ ತೊಗೊಂಡು ಏನು ಮಾಡಲಿ? ನಾನು ಮುಂದೆ ಹೋಗ್ಬಿಡ್ತೀನಿ ಅಷ್ಟೇ. ಓಕೆನಾ? ಓಕೆ, ಇಲ್ಲಿದ್ದೀನಿ ನೋಡಿ ಇವಾಗ. ಇಲ್ಲಿ ಅಂತೂ ಭಾಳ ಇಂಟ್ರೆಸ್ಟಿಂದ ಆಡ್ಬೇಕು ಇವಾಗ. ಬನ್ನಿ. 5 5 4 5 4 5 4 5 4 5 4 5 4 5 4 5 4 5 4 5 4 5 4 5 4 0 5 4 0 5 4 0 5 4 0 5 4 0 5 4 0 5 4 0 5 4 0 5 4 0 5 4 0 5 4 0 5 4 0 4 5 4 0 0 4 5 4 0 4 5 4 0 4 ಹೋಯ್ತಲ್ಲಪ್ಪ. ಓಕೆ, ಇನ್ನೊಮ್ಮೆ ಬನ್ನಿ. ಓಕೆ, 0 0 0. ಅಯ್ಯಯ್ಯೋ, ಮತ್ತೆ ಹೋದೆಪ್ಪ ನಾನು. ಓಕೆ ಓಕೆ, ಬನ್ನಿ. 6 6 6 0 6 0 6 0 8 6 0 8 6 0 8 6 0 8 6 0 8 0 6 0 8 0 6 0 8 0 6 0 8 0 6 0 8 0 6 0 8 0 6 0 8 6 6 0 8 0 6 0 8 0 6 0 8 0 6 0 8 0 6 0 8 0 6 0 8 0 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 8 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 0 5 6 0 8 6 0 8 0 5.
ಓ ಮೈ ಗಾಡ್, ಎಂಥ ತಲೆ ಇದೆ ನಂದು.
Oh, finally. I already thought I would never get through it.
okay ನಾಡಿ ತಪ್ಪಿಸ್ಕೊಂಬಂದೆ ಮತ್ತು ನೆನಪಿಡ್ಕೊಂಡೇ ಬಂದಿವಾಗ. ಓಕೆ, ಇಲ್ಲಿ ನಾವು ನೋಡಬೇಕಾಗಿದ್ದು ಏನಪ್ಪ ಅಂದರೆ ಎಷ್ಟು ಬಾಕ್ಸ್ ಇಟ್ಟಿದ್ದಾರೆ.
Looks like a wagon's graveyard.
Okay, ಇಲ್ಲಿ ನಾವು ಚೆಕ್ ಮಾಡ್ಬೇಕನ್ನೋದು ನೋಡಬೇಕು. ಮುಂದೆ ಬಾಕ್ಲ ಏನೈತಿ? ಓಕೆ, ಕಿಳಿ ಹುಡುಕಬೇಕು. ಕಿಳಿ ಇದರಲ್ಲಿ ಇರ್ಬೋದಂತ ನಾನು ಹೊರಡ್ತಾ ಇದ್ದೀನಿ. ಆದರೆ ಇಲ್ಲಿ ಒಂದು ಗೊಂಬೆ ಬಂತು. ಈ ಗೊಂಬೆ ಒಳಗಡೆ, ಈ ಗೊಂಬೆ ಒಳಗಡೆ ಏನಿದೆ? ಓ, ಬೇರೆ ಬೇರೆ ಗೊಂಬೆ ಇದ್ದಾವೆ ನನಗನ್ಸೋ ಮಟ್ಟಿಗೆ. ಓಕೆ, ಈ ಗೊಂಬೆಗೆ ಆ ಗೊಂಬೆ ಜೋಡಿಸ್ಬೇಕು. ಈ ಕೀ ಬಂತು. ಓಕೆ, ಈ ಒಂದು ಏನಂತ ನೋಡೋಣ, ಇದನ್ನು ನೋಡೋಣ. ಓಕೆ, ಇದು ಏನೂ ಅಲ್ಲ. ಇದು ಏನಿದೆ? ಇದೊಂದು ಬಾಕ್ಸ್ ಇದೆ, ಖಾಲಿ ಬಾಕ್ಸ್. ಇದ್ರ ಒಳಗಡೆ ಏನಂತ ಕೋಳಿ ಇರುತ್ತೆ. ಅಂದ್ರೆ ನಾನು ಒಟ್ಟು ಸಾಯ್ಬಿಡೋದೇನೋ ಐಟಮ್ ಇರುತ್ತೆ, ಅದಕ್ಕೆ ನಾನು ಅಪೋಸಿಟ್ ಮಾಡಬೇಕು. ಓಕೆ, ಇದರ ಒಳಗಡೆ ಏನಿದೆ? ಓಕೆ, ಇದಕ್ಕೂ ಬಾಕ್ಸ್, ಈ ಬಾಕ್ಸ್ ಈ ಬಾಕ್ಸ್ ಜೋಡಿಸಿಬಿಟ್ರೆ ಆ ಕೋಳಿ ಅದು ಬಂದ್ಬಿಡುತ್ತೆ. ಅದಕ್ಕೆ ಅಪೋಸಿಟ್ ಮಾಡೋಣ. ಓಕೆ, ಇದು ಅದು ಅಪೋಸಿಟ್ ಮಾಡಿದ್ವಿ. ಇವಾಗ ಇದರ ಒಳಗಡೆ ಏನಿದೆ ಅಂತ ನಾನು ನೋಡ್ತಾ ಇದ್ದೀನಿ. ಮತ್ತೆ ಕೂಡ ಇದರಲ್ಲಿ ಬಂದಂಥ ಬಾಕ್ಸು, ಇದನ್ನು ನಾವು ಅಪೋಸಿಟ್ ಮಾಡೋಣ. ಓಕೆ, ನೆಕ್ಸ್ಟು ಇದನ್ನು ಓಪನ್ ಮಾಡೋಣ. ಓಕೆ, ಇದನ್ನು ಕೂಡ ಬಾಕ್ಸೇ ಇದೆಯಲ್ಲ, ಅಪೋಸಿಟ್ ಮಾಡೋಣ. ಯಾಕಂದರೆ ಕೋಳಿ ಅದು ಬಂದು ನನ್ನ ಸಾಯಿ ಬಿಡ್ಬಿಡುತ್ತೆ. ಓಕೆ, ಇದನ್ನು ನಾವು ಓಪನ್ ಮಾಡೋಣ. ಇದಕ್ಕೆ ಮತ್ತೆ ಇದಕ್ಕೇನಿದೆ? ಓಹ್, ಹೆದರು ಬಿಟ್ಟೆ. ಓಕೆ, ಇದ್ರ ಮತ್ತೆ ಅದು ಬೇರೆ ಐತಿ. ಓಕೆ, ಇದು ಏನು? ಓಕೆ, ಡಿಂಗ್ ಡಾಂಗ್ ಡಿಚಿಕ್ ಡಿಚಿಕ್ ಅಬ್ಲು ರಜಾಕ್ ಬುಕ್ ಬುಕ್. ಓಕೆ, ಇದನ್ನು ಬೇರೆ, ಇದನ್ನು ಅಪೋಸಿಟ್ ಆಯಿತು. ಇರಲಿ. ಇದರ ಒಳಗಡೆ ಏನಿದೆ? ಓಕೆ, ಇದಕ್ಕೆ ಮತ್ತೆ ಅದಕ್ಕೆ ಜೋಡಿಸ್ಬಿಡ್ತೀನಿ. ಓಕೆ, ಎಲ್ಲೈತೆ ಇದು? ಇಲ್ಲೇ ಇದೆ. ಇದೆಲ್ಲ ಅದು. ಓಕೆ, ಮತ್ತೊಂದು ಕೇಸ್ ಸಿಕ್ತು. ಇದು ಏನಪ್ಪ? ಇದರ ಒಳಗಡೆ ಏನೈತಿ? ಓಕೆ, ಇದು ಮತ್ತೆ ಇಲ್ಲೆಲ್ಲೇ ನೋಡಿದ್ದು ನಾನು. ಇದಲ್ಲ, ಇದು ಅಲ್ಲ, ಇದರ ಬದಲೇ. ಓಕೆ, ಕಲಾಸ್. ಮತ್ತು ಇದೇನು? ಓ ಮೈ ಗಾಡ್, ಪ್ಯಾವ್ ಅಂತ ಬಂತು. ಓಕೆ, ಇದು ಮತ್ತೆ ಅಪೋಸಿಟ್ ಮಾಡ್ತೀನಿ ತಡಿ. ಓಕೆ, ಇದು ಅಪೋಸಿಟ್ ಮಾಡೋಣ. ಯಾಕಂದ್ರೆ ಅದಕ್ಕೆ ಜೋಡಿಸಿಬಿಟ್ರಪ್ಪ ಅಂದ್ರೆ ಅದರ ಒಳಗಿರೋಂಥ ಕೋಳಿ ಎದ್ದು ಬಂದು ನನಗೆ ಕಲಕ್ ಮಾಡುತ್ತೆ. ಓಕೆ, ಮೂರು ಸಿಕ್ಕು. ಓಕೆ, ಆಯ್ತಲ್ಲ ಎಲ್ಲ ಬಾಕ್ಸು. ಇದರ ಒಳಗಡೆ ಏನೈತಿ? ಓ, ಅದ ಬೇಡ, ಬ್ಯಾವ್ ಅಂತದ ನನಗೆ ಎದುರು ಬಂತ ಫಸ್ಟ್ನೇ ಏನು ಬಂತಪ್ಪ, ನಾ ಎದುರ್ತೀನಿ ಆಗ ಬಾಗ ಅಂತ ನನಗೆ. ಓಕೆ, ಇದಕ್ಕೆ ಮತ್ತೆ ಇದಕ್ಕೆ ಮತ್ತೊಂದು, ಇದಕ್ಕೆ ಮತ್ತೊಂದು, ಇದಕ್ಕೆ ಹಾಕಿ ಓಪನ್ your door. Okay, ಒಳಗಡೆ ಹೋಗೋಣ ಬನ್ನಿ. ಓಕೆ, ನೆಕ್ಸ್ಟ್ ಇವಾಗ ನಾವು ಬಂದ್ವಿ. ಇಲ್ಲೇ ಏನೈತೆ ಅನ್ನೋದು ನಾವು ನೋಡ್ತಾ ಇದ್ವಿ. ಹಾಗೆ ಮುಂದೆ ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ, ಹೋಗ್ತಾ ಇದ್ವಿ. ಓಕೆ, ಮೇಡಮ್ ಬಂದರು. ಮೇಡಮ್ ಅವರು ಏನು ಮಾಡ್ತಿದ್ದಾರೆ?
Hi, Trixie. What's wrong with you?
Hi Dikshi, one wrong you to.
Inspector Hector turned me into a monster.
Okay, ಇದ್ರ ಜೊತೆ ಮಾತಾಡ್ಬೇಕು ನಾನು, ಖುಷಿ ಮಾಡ್ಬೇಕು ಇವಾಗ. Okay, look start and no sorry ಅಂತ ಕೇಳ್ತೀನಿ.
I'm sorry that he did this to you.
Okay
Yes, I look fat now.
Okay, ಇವಾಗ ಏನು ಕೇಳಬೇಕಪ್ಪ? ಸಮಥಿಂಗ್ ಇದು ಕರ್ಗಿನ ತೊಗೊಳೋಣ.
I found Gerald, but he ran away somewhere.
I'm not surprised. He's black, strong, agile.
Okay, ಮ್ಯಾಗಿನ ತೊಗೋಬೇಕು, ಕೆಳಗಿನ ತೊಗೋಬೇಕು, ಮ್ಯಾಗಿನ ತೊಗೋಬೇಕು ಅನ್ಸತ್ತೆ.
By the way, cool manicure.
Cool ಮ್ಯಾನಿಕ್ you.
Oh, Jack, stop it!
Oh Jack, stop it. Okay, you help. ನಾ ಹೆಲ್ಪ್ ಕೇಳೋಂಗಿಲ್ಲ.
We'll find a Gerald and go and tear that P-Doraz.
I like the idea, but you have to do it yourself.
Okay.
And I ran. See you soon.
ಬಾಕ್ಲ ಮುರಿದೋದ್ಲು ಕಿ ಇಲ್ಲೊಂದು ನಮಗೆ ಮುರಿತಾಳಕ್ಕಿ. ಏನಾರು ಮಿಸ್ಟೇಕ್ ಸ್ವಲ್ಪ ಮಾತ್ರ ಇದಪ್ಪ, ನಮಗೆ ಮುರಿತಾಳಕ್ಕಿ. ಓಕೆ, ಇವಾಗ ಮುಂದೆ ಹೋಗೋಣ ಬನ್ನಿ. ಓಕೆ, ಇಲ್ಲೊಂದು ಗುದ್ದಾಡೋದೈತಿ, ಇದಕ್ಕೊಂದು ಗುದ್ದಾಡಿ ಸಾಯ್ಬಿಡ್ಬಿಡ್ತೀನಿ. ಈ ಹಾ ಹಾ. Okay, oh my god.
We meet again, you little asshole. Let's fight without unnecessary words.
ಹಾಂ, show. ಹಾಂ ಹಾಂ, Okay ಬೇಚ್.
Okay, bitch.
ಓಕೆ, ನನಗೆ ಹೊಡೆದಲ್ಲ, ಹೊಡೆದಪ್ಪ ಯಪ್ಪ. ಏನು ಇದು? ಓ ಸಾಯ್ ಹೊಡೆದ ಗೇಚಕ್. ಓಕೆ, ಹಿಂಸೆಗೆ ಹಿಂತೆಗೆ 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 ಬರ್ತಾನೋ ಏನೋ ಅವನು. ಏನು ಮಾರ ಚುಚ್ಚ ಬಿಟ್ಟ. ಓ ಗುದ್ದ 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 ಗುದ್ದಿಲ್ಲ ಎಲ್ಲದ. ಅಯ್ಯೋ, ಇಲ್ಲೇ ಹೋದಲ್ಲ, ಅಲ್ಲೇ ಸಿಕ್ಕೋ ನೀನು. ಏ ಬ್ಲಡ್ ಹೋಗಿಲ್ಲ ಒಂದು. ಓ ಓಕೆ, ಏನೋ ಸಿಕ್ಕೊಂಡ್ಬಿಡ್ತಪ್ಪ ಅಲ್ಲಿ ಒಳಗೆ. ನಂದ ಬ್ಲಡ್ ಹೋಗತ್ತ, ಅವಂದೇನು ಹೋಗಲ್ಲ. ಹೋತಲ್ಲ ಬ್ಲಡ್, ಹಾಗಾಗಿ ಮಸ್ತ್ ಬ್ಲಡ್ ಹೋಗಕ್ಕತ್ತೈತೆ. ನಾ ಜಿಗಿಬೇಕು ಅಷ್ಟೇ ಈಗ ಹೆಂಗಾರು ಮಾಡಿ. ಓಕೆ, ಬ್ಲಡ್ ಹೋಗಿಲ್ಲ. ಓಕೆ, ಇದಕ್ಕೊಂದು ನಾವು ಕ್ಲಾಚ್ ಮಾಡಿ ಒಳಗಡೆ ಸ್ವಲ್ಪ ಮೊಳೆಗಿಟ್ಟು ಹೊಡಿತೀವಿ ನಮಗೆ ಈಗ. ಹಾ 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 ಹಾ, ಎಂಥ ಚಾನ್ಸ್ ಸಿಕ್ತಪ್ಪ ನನಗೆ. ಅಷ್ಟೇ ಸ್ವಲ್ಪ ಜಿಗಿ ಬಿಡ್ಬೇಕು ನಾನು ಅಷ್ಟೇ. ಓಯ್ ಹಾಕಾಬಿಟ್ಟ ಬಂದು ಇನ್ನೇನು ಮಾಡ್ತೀನಿ. ಓಕೆ ಬನ್ನಿ. ಓ ಚಾಲ ಆಯ್ತು. ಓ ಓತಪ್ಪ ಅಪ್ಪ ಬ್ಲಡ್. ಓಕೆ, ತಪ್ಪಿಸ್ಕೊಂಡೆ. ಒಂದು ತಪ್ಪಿಸ್ಕೋ, ಈಗ ಎರಡು ಮೂರು ತಪ್ಪಿಸ್ಕೊಂಬಿಡು, ಆರಾಮ್ ಇನ್ನ ಬಿಡ್ತಿಲ್ಲ. ಹೂ ತಿರ್ಗಿ ನೋಡಾಕ್ತಿದ್ದಾವ, ಬಡ್ದು ಬಿಡ್ತೀನಿ ನಾನು ಅವಂಗ. ದೂರ ಮೊದಲು ಬರ್ತಾನಲ್ಲೇ ಅವ. ಯವ್ವ ತಪ್ಪಿಸ್ಕೊಂಡೆ. ಓ ಇಲ್ಲ, ಅಪೋಸಿಟ್ ಆತು, ಅಪೋಸಿಟ್ ಆತು, ಅಪೋಸಿಟ್ ಆತು. ಓಕೆ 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 ಓಕೆ, ಮತ್ತೆ ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ, ಹಿಂದೆ ಬಾ. ಆ ಸಟ್ ಸ್ವಲ್ಪ ತಪ್ಪಿಸ್ಕೊಬೇಕಿತ್ತು ಆರಾಮ. ಓ ಬ್ಲಡ್ ಹೋತ್ ನಂದು, ಮತ್ತೊಂದು ಸ್ವಲ್ಪ ಬ್ಲಡ್ ಹೋತಪ್ಪ ಅಪ್ಪ. ತೋ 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 ಆ ಏನಂತ ಆರಾಮ ಹೊಡೆದು ಬಿಟ್ಟೆ ನಾನು ಅವಂಗೀಗ. ಸ್ವಲ್ಪ ಇನ್ನೊಂದು ಸ್ವಲ್ಪ ಐತಿ, ಮತ್ತೆ ಸಿಡ್ಲಾಗ್ತಾವ, ಸಿಡ್ಲಾತ. ತಪ್ಪಿಸ್ಕೋಲೇ ನೀನು. ಓ ತಪ್ಪಿಸ್ಕೋ ತಪ್ಪಿಸ್ಕೋ ತಪ್ಪಿಸ್ಕೋ. ಸ್ಟಾರ್ಟ್.
ಇನ್ನೊಮ್ಮೆ. ಓಕೆ ಬಾಲೆ ಮಗನ, ನಿಂದೈತಿ ನಂದೈತಿ ನೋಡಬಿಡ್ತೀನಿ. ಓ ತಪ್ಪಿಸ್ಕೊಂಡೆ, ಓ ತಪ್ಪಿಸ್ಕೊಂಡೆ. ಅವನು ಬರ್ದ ಬರ್ತಾನಲ್ಲೇವ. ಹೊತ್ತರಿಕೆ ಏನಿದೆ ಶಕ್ತಿ ಭಾಳ ಐತ್ಲೆ ಅವ್ನ ಕಡೆ. ಈಗಾರ ಮ್ಯೂಸಿಕ್ ಹಾಕಲೆ ನೀನು ಗಿಚ್ಚಕ್ ಹಾಕ್ ಹಾಕ್ ಹಾಕ್, ನಾವು ನಿಮ್ಗೆ ಬಿಡಬೇಡ. ಏ ಹಾ ಹಾ ಆ ಜಿಗಿಲೆ ನಿನ್ನವನು. ಅಯ್ಯೋ ಜಿಗಿಲೆ. ಓ ತೊಗೊಂಡೆ. ಇನ್ನೂ ಒಂದ ಸಾಟ್ ನಾವು ಮೊದಲು ನಮ್ಮ ಕತೆ ಈಗ. ಆದ್ರೂ ಜಿಗಿದೆ ಸ್ವಲ್ಪ ಸ್ವಲ್ಪ ತಪ್ಪ ಬಿಡತ್ತದು. ಓಕೆ ತಪ್ಪಿಸ್ಕೊಂಡೆ. ಏ ಹತ್ತಲಿಲ್ಲವಾ ನನಗೆ, ಹತ್ತ ಇಲ್ಲ ನೋಡೋದು. ಐಸ್ ಮಾಡಿಬಿಟ್ಟೆ. ಇನ್ನೂ ಒಂದು ಐತೆನ, ಇನ್ನೂ ಎರಡು ಅದಾವ. ಓಕೆ ತಪ್ಪಿಸ್ಕೊಂಡೆ, ತಪ್ಪಿಸ್ಕೊಂಡೆ, ಐಸ್ ಮಾಡಿದೆ. ಇನ್ನೂ ಒಂದ ಚಾನ್ಸ್ ಅಂದ ಹೊಡೆದ ಹೋತ್ ನನ್ಗೆ, ಮೊದಲ ಹೋತ್ ಕತಿ. ಹೋಗ ಅವಂದು ಮುಗೀತು ಈಗ, ನಂದು ಮುಗಿದಿತ್ತು ಅವಂದು ಮುಗಿದಿತ್ತು, ನಾ ಮುಗಿಸ್ಬಿಟ್ಟೆ ಅವಂಗ. ಇನ್ನೊಂದು ಸಾಟ್ ಇತ್ತು ನಂದು, ಮುಗ್ದೋಗಿತ್ತು ನನ್ನ ಕತಿ.
You little I'm going to gather my power for the next fight.
okay ಹೊಡೆದೆ.
Next time I'll bring my friends and you won't stand a chance, Pidor.
Next fight. Okay ನಡಿ, ಹೋದ್ರೆ ಸುಮ್ಮನೆ ನಡಿ. Okay, end of chapter 2. Okay, end of chapter 2 ಏನು ಮಾಡಿದ್ವಿ ಮತ್ತೆ ಮೂರನೇ ಪಾರ್ಟ್ ಇವಾಗ ನೆಕ್ಸ್ಟ್ ಆಡ್ತಾ ಇದ್ವಿ. ಮತ್ತೆ ಬರ್ತಾ ಸಿಗ್ತೀನಿ ಮತ್ತೆ ಒಂದು ದೊಡ್ಡ ಬೇರೆ ದೊಡ್ಡದಲ್ಲಿ ಆಗದೆ. ಅಮೆಜಾನ್ ಈ ಒಂದು ಇರೋ ಹೇಗಿದೆ ಅಂತ ನೀವು ನೋಡಿದೆಲ್ಲ ಮತ್ತೆ ಕಾಮೆಂಟ್ ಮಾಡಿ. ಮತ್ತೆ ಸಿಗ್ತೀನಿ. ಬಾಯ್ ಬಾಯ್.